ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ಸ್ನೇಹಿತರಿಗೂ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 8ನೇ ತರಗತಿಯ ಗಣಿತದ ಘಟಕವಾದಂತಹ ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಘಟಕ 8 ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣ ಈ ಘಟಕವನ್ನ ತಿಳಿಯೋಣ. ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು ಬೀಜೋಕ್ತಿಗಳ ಪರಿಚಯ, ಬೀಜೋಕ್ತಿಗಳ ವಿಧಗಳು ಮತ್ತು ಸಜಾತಿ ಮತ್ತು ವಿಜಾತಿ ಪದಗಳು, ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನ, ಬೀಜೋಕ್ತಿಗಳ ಗುಣಾಕಾರ, ಏಕಪದೋಕ್ತಿಯಿಂದ ಏಕಪದೋಕ್ತಿಗೆ ಗುಣಿಸೋದು, ಬಹುಪದೋಕ್ತಿಯಿಂದ ಏಕಪದೋಕ್ತಿಗೆ ಗುಣಿಸುವುದು, ಬಹುಪದೋಕ್ತಿಯಿಂದ ಬಹುಪದೋಕ್ತಿಗೆ ಗುಣಿಸ್ತಕ್ಕಂಥದ್ದು. ಈಗ ಮೊದಲನೇದಾಗಿ ಬೀಜೋಕ್ತಿಗಳ ಪರಿಚಯ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಕೆಲವೊಂದು ಪರಿಕಲ್ಪನೆಗಳನ್ನು ನೋಡೋಣ. ಮುಂದೆ ಬರ್ತಕ್ಕಂಥದ್ದು ಸ್ಥಿರಾಂಕ. ಸ್ಥಿರಾಂಕ ಅಂದ್ರೆ ನಿರ್ದಿಷ್ಟವಾಗಿ ಒಂದೇ ಬೆಲೆಯನ್ನ ಹೊಂದಿರುವ ಸಂಕೇತವನ್ನ ಸ್ಥಿರಾಂಕ ಅಂತ ಕರೆಯಲಾಗ್ತದೆ. ನಿರ್ದಿಷ್ಟವಾದ ಒಂದು ಬೆಲೆ ಹೊಂದಿರತಕ್ಕಂಥ ಒಂದು ಸಂಕೇತಕ್ಕ ಸ್ಥಿರಾಂಕ ಅಂತ ಕರಿತೇವೆ. ಅದು ಪಾಯ್ ಬೆಲೆ ಇರ್ಬೋದು. ಪಾಯ್ ಅಂದ್ರೆ 22 ಅಂಶ 1 ಇರ್ಬೋದು, 2 ಇರ್ಬೋದು, 5 ಇರ್ಬೋದು, 9, ಈ ರೀತಿ ಉದಾಹರಣೆಗಳನ್ನು ಕೊಡಬಹುದು. ಸಂಖ್ಯೆ ಇರ್ಬೋದು ಅಥವಾ ಸಂಕೇತ ಇರ್ಬೋದು. ಚರಾಕ್ಷರ ಅಂದ್ರೆ ನಿರ್ದಿಷ್ಟವಾಗಿ ಬೆಲೆಯನ್ನ ಹೊಂದಿರದ ಸಂಕೇತಗಳು. ನಿರ್ದಿಷ್ಟವಾದ ಬೆಲೆ ಇರಲ್ಲ, ಸಂದರ್ಭಕ್ಕನುಸಾರವಾಗಿ ಚೇಂಜ್ ಆಗ್ತಕ್ಕಂಥದ್ದು. For example alphabets A B C D E F G Z ವರೆಗೆ ಕೊಡಬಹುದು. ಇನ್ನು ಬೀಜ ಪದ ಚರಾಕ್ಷರ ಮತ್ತು ಸ್ಥಿರಾಂಕಗಳ ಗುಣಲಬ್ಧ ಅಥವಾ ಭಾಗಾಕಾರದ ಸಂಯೋಗವನ್ನ ಬೀಜ ಪದ ಅಂತ ಕರೆಯಲಾಗ್ತದ. ಉದಾಹರಣೆಗೆ 2x 3y 5a 2x 6p square q 3x square y square z minus 2x divide by y. ಇನ್ನ ಬೀಜೋಕ್ತಿ ಅಂದ್ರೆ ಏನು? ಬೀಜ ಪದಗಳ ಸಂಕಲನ ಅಥವಾ ವ್ಯವಕಲನದ ಸಂಯೋಗವನ್ನ ಬೀಜೋಕ್ತಿ ಅಂತ ಕರೆಯಲಾಗ್ತದ. ಉದಾಹರಣೆಗೆ 3x x plus y x plus 3y plus 2z. ಇನ್ನ ಏಕಪದೋಕ್ತಿ ಅಂದ್ರೆ ತಿಳ್ಕೊಂಡ, ಏಕಪದೋಕ್ತಿ ಅಂದ್ರೆ ಒಂದೇ ಒಂದು ಪದವನ್ನ ಹೊಂದಿರುವ ಬೀಜೋಕ್ತಿ ಏಕಪದೋಕ್ತಿ. ಉದಾಹರಣೆಗೆ 5x 2xyz 2x cube. ಇನ್ನ ದ್ವಿಪದೋಕ್ತಿ ಅಂದ್ರೆ ಎರಡು ಪದಗಳನ್ನ ಹೊಂದಿರುವ ಬೀಜೋಕ್ತಿ. ಎರಡು ಪದಗಳನ್ನ ಹೊಂದಿರುವ ಬೀಜೋಕ್ತಿ ದ್ವಿಪದೋಕ್ತಿ. ಉದಾಹರಣೆಗೆ x plus y 2x plus 5y 4a plus 7b 2a minus b.
ಇನ್ನ ತ್ರಿಪದೋಕ್ತಿ ಅಂದ್ರೆ ಮೂರು ಪದಗಳನ್ನ ಹೊಂದಿರುವ ಬೀಜೋಕ್ತಿ. ಮೂರು ಪದಗಳನ್ನ ಹೊಂದಿರುವ ಬೀಜೋಕ್ತಿ x plus y plus z, a plus 2ab, 2b plus 3c, 2x square plus 3y minus z. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ಕೆಳಗಿನ ಬೀಜೋಕ್ತಿಗಳನ್ನ ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿಗಳಾಗಿ ವಿಂಗಡಿಸಿ ಬರೆಯಿರಿ. ಇದು ಚಟುವಟಿಕೆ ಇರ್ತಕ್ಕಂಥದ್ದು ನೋಡಿ. 2x, 2x plus y, 3b square, x plus y plus z, 4m plus 5n, 7x y square, a plus b minus 5x square y, 8p minus 7q, 3m plus 9n minus 7x, 3x cube minus 2x square plus 5, 4x minus 5 minus 10p cube. ಅಂದ್ರೆ ಇಲ್ಲಿ ಏಕಪದೋಕ್ತಿಗಳು ಯಾವ ಅಂದಾಗ ನೋಡಿ, ಏಕಪದೋಕ್ತಿ ಮಾರ್ಕ್ ಮಾಡ್ಕೊತ ಬರೋಣ. ಒಂದು ಏಕಪದೋಕ್ತಿ, 2, 3, 4, 5 ಇವು ಏಕಪದೋಕ್ತಿಗಳಾಗ್ತಾವು. 5 ಏಕಪದೋಕ್ತಿಗಳು. ಇನ್ನ ದ್ವಿಪದೋಕ್ತಿಗಳನ್ನ ಮಾರ್ಕ್ ಮಾಡೋಣ. ದ್ವಿಪದೋಕ್ತಿಗಳು 1, 2, 3, 4, 5. ಇನ್ನ ತ್ರಿಪದೋಕ್ತಿಗಳನ್ನ ಮಾರ್ಕ್ ಮಾಡೋಣ. ತ್ರಿಪದೋಕ್ತಿಗಳು 1, 2, 3 ಇವು ತ್ರಿಪದೋಕ್ತಿಗಳು. ಈ ರೀತಿ ಬರ್ತಕ್ಕಂಥವು. ಬಹುಪದೋಕ್ತಿ. ಬಹುಪದೋಕ್ತಿ ಅಂದ್ರೆ ಋಣಾತ್ಮಕವಲ್ಲದ ಪೂರ್ಣಾಂಕ ಘಾತಸೂಚಿ ಹೊಂದಿರುವ ಚರಾಕ್ಷರಗಳನ್ನ ಒಳಗೊಂಡ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಪದಗಳಿಂದಾದ ಬೀಜೋಕ್ತಿಯನ್ನ ಬಹುಪದೋಕ್ತಿ ಅಂತ ಕರೆಯಲಾಗ್ತದ. ಉದಾಹರಣೆಗೆ 2x, 2x plus y, 2x square plus 3x plus y, 2x square plus 5y, 3x square y minus 2xy plus 5. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪರಿಕಲ್ಪನೆ ಸಜಾತಿಯ ಪದಗಳು. ಚರಾಕ್ಷರಗಳು ಮತ್ತು ಅವುಗಳ ಘಾತ ಸೂಚಿಗಳು ಸಮನಾಗಿರುವ ಬೀಜ ಪದಗಳನ್ನ ಸಜಾತಿಯ ಪದಗಳು ಅಂತ ಕರೆಯಲಾಗ್ತದ. ಉದಾಹರಣೆಗೆ 3x, 5x, 7x minus 8x minus 2 divided by 3x. ಮತ್ತೊಂದು ಉದಾಹರಣೆ minus 3x square y, 2x square y, 9x square y, 2ab minus 7ab, 5ab, 9ab.
ಇನ್ನು ವಿಜಾತೀಯ ಪದಗಳು ಚರಾಕ್ಷರಗಳು ಮತ್ತು ಅವುಗಳ ಘಾತ ಸೂಚಿಗಳು ಸಮನಾಗಿರದ ಬೀಜ ಪದಗಳು. ಉದಾಹರಣೆಗೆ 3x square y, 2xy minus 5x square y, minus 1 upon 2x, 7p square q, 6mn. Next ಬರ್ತಕ್ಕಂಥದ್ದು ಕೆಳಗಿನ ಬೀಜ ಪದಗಳನ್ನ ಸಜಾತಿಯ ಪದಗಳ ಗುಂಪು ಮತ್ತು ವಿಜಾತಿಯ ಪದಗಳ ಗುಂಪುಗಳಾಗಿ ವಿಂಗಡಿಸಿ. ಇಲ್ಲಿ ಕೊಟ್ಟಂತವುಗಳನ್ನು ಸಜಾತಿ ಪದಗಳ ಗುಂಪು, ವಿಜಾತಿ ಪದಗಳ ಗುಂಪು ಮಾಡಬೇಕಂತಂದಾಗ ನೋಡ್ರಿ, ಮೊದಲನೇ ಸಜಾತಿ ಪದಗಳ ಗುಂಪು ಅಂದಾಗ ಇಲ್ಲಿ ಒಂದನೇ ಗುಂಪನ್ನು ಟಿಕ್ ಮಾಡೋಣ. ಒಂದನೇ ಗುಂಪು 7x, 5x, 21x, L1x, ಇದು ಒಂದನೇ ಗುಂಪು. 7x, L1x, 15x, 21x, ಇವು ನಾಲ್ಕು. ಇನ್ನು ಎರಡನೇ ಗುಂಪು ಬರೋಣ. 3x square Y ಎರಡನೇ ಗುಂಪು, 6x square Y, 5x square y, 2x square y, ಇದು ಮೂರನೇ ಗುಂಪು, ಎರಡನೇ ಗುಂಪು. ಇನ್ನು ಮೂರನೇ ಗುಂಪು ಬರೋಣ. -2 PQ square, 4 PQ square, 1 upon 3 PQ square, 7 PQ square ಇವೆಲ್ಲ ಆಗ್ತದೆ. ಇಷ್ಟು ಇವು ಸಜಾತಿಯ ಗುಂಪು ಆಗ್ತದೆ. ಇನ್ನು ಉಳಿದ ವಿಜಾತಿಯ ಗುಂಪುಗಳು, ವಿಜಾತಿಯ ಗುಂಪು ಮಾಡಿದಾಗ 1, 2, 3, 4, 5 ಇವೆಲ್ಲ ವಿಜಾತಿಯ ಗುಂಪಾಗ್ತದೆ. ಇನ್ನು ನೆಕ್ಸ್ಟ್ ಬರುದು ಬೀಜೋಕ್ತಿಗಳ ಸಂಕಲನ. 2x plus 3y ಮತ್ತು 5x plus 6yಗಳನ್ನ ಕೂಡಿಸಿ. ಇಲ್ಲಿ ಸಜಾತಿ ಪದಗಳನ್ನ ಒಂದರ ಕೆಳಗೆ ಒಂದು ಬರುವಂತೆ ಪ್ರತ್ಯೇಕ ಅಡ್ಡ ಸಾಲುಗಳಲ್ಲಿ ಬರೆದುಕೊಳ್ಳಬೇಕಾಗ್ತದ. ಅವಾಗ 2x ನೋಡ್ರಿ, ಇಲ್ಲಿ ಚಿತ್ರದಲ್ಲಿ ಇಲ್ಲಿ ಇರ್ತಕ್ಕಂಥವನ್ನ ನೋಡಿದಾಗ 2x 3y ಬರೆದುಕೊಂಡಿದ್ದೆವು. ಅದೇ ರೀತಿಯಾಗಿ 5x plus 6y ಬರ್ಕೊಂಡೆವು. ಎರಡೂ ಇವುಗಳನ್ನ ಕೂಡಿಸಬೇಕು. ಇವಾಗ ಎರಡನ್ನೂ ಕೂಡಿಸಿದಾಗ ಏನಾಗ್ತದೆ? ಇಲ್ಲಿ ಕೂಡಿಸಿದಾಗ ಏನಾಗ್ತದೆ ಅಂದ್ರೆ 3 ಪ್ಲಸ್ ಇಲ್ಲಿ 3 ವಾಯದಲ್ಲಿ 6 ವಾಯ್ ಕೂಡಿಸಿದಾಗ 9 ವಾಯ್ ಆಗ್ತದ. 2 ಎಕ್ಸ್ ದಲ್ಲಿ 5 ಎಕ್ಸ್ ಕೂಡಿಸಿದಾಗ 7 ಎಕ್ಸ್ ಆಗ್ತದೆ. 7x plus 9y ಆಗ್ತದ. ಈ ರೀತಿ ಉತ್ತರ ಬರ್ತಕ್ಕಂಥದ್ದು.
ಇನ್ನು ಅದೇ ರೀತಿಯಾಗಿ 2xy minus 2yz, yz minus zx ಮತ್ತು 2zx plus xyಗಳನ್ನು ಕೂಡಿಸ್ಬೇಕು. ಇಲ್ಲಿ ಸಜಾತಿ ಒಂದರ ಕೆಳಗೆ ಒಂದು ಬರುವಂತೆ ಪ್ರತ್ಯೇಕವಾಗಿ ಕೂಡಿಸ್ಬೇಕಾಗ್ತದ. ಕೂಡಿಸಿದಾಗ ಏನಾಗ್ತದೆ ಇಲ್ಲಿ ನೋಡ್ರಿ, ಸಜಾತಿ ಪದಗಳು ಅಂದಾಗ 2x minus 2y first ಬರ್ಕೊಂಡೆವು, ನಂತರ yz yz ಶರ್ತು yz minus zx ಇವುಗಳನ್ನ ಕೂಡಿಸ್ಬೇಕಾಗ್ತದ. ಅಂದ್ರೆ ಇವುಗಳನ್ನ ಕೂಡಿಸಿದಾಗ ಏನಾಗ್ತದ, 2xy ಹಂಗ ಬರ್ತದ. ಇಲ್ಲಿ 2 ಮೈನಸ್ 2 yz ದಾಗ yz ಕಳೆದಾಗ ಮೈನಸ್ yz ಬರ್ತದ, ಮೈನಸ್ zx ಬರ್ತದ. ನಂತರ ಇದನ್ನ ಕಳಿಬೇಕಾಗ್ತದ. ಅವಾಗ ಕಳೆದಾಗ ಏನಾಗ್ತದ, ಪ್ರತ್ಯೇಕವಾಗಿ ಇಲ್ಲಿ ಕಳಿಬೇಕು. ನಾವು ಇಲ್ಲೇ ಕಳಿಯೋಣ ನೋಡಿ, ಇಲ್ಲೇ ಸಿಂಪಲ್ ಆಗಿ ಕಳಿಬೋದು. ಪ್ಲಸ್ ಹಾಕೊಂಡ ಅಲ್ಲಿ ಪ್ಲಸ್ ಹಾಕೊಂಡಾಗ ಇಲ್ಲೇ ಕಳಿಬೋದು. 2x ದಲ್ಲಿ 1x ಕಳೆದಾಗ xy ಬರ್ತದ, ಒಂದೇದು xy ಬರ್ತದ. ಮೈನಸ್ 2 yz ದಾಗ ಪ್ಲಸ್ yz ಕಳೆದಾಗ ಮೈನಸ್ yz ಬರ್ತದ. ನಂತರ ಮೈನಸ್ zx ದಾಗ ಮೈನಸ್ zx, 2zx ದಾಗ zx ಕಳೆದ್ರೆ ಪ್ಲಸ್ zx ಬರ್ತದ. ಇಷ್ಟು ಉತ್ತರ ಬರ್ತಕ್ಕಂಥದ್ದು ಇದಕ್ಕೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಬೀಜೋಕ್ತಿಗಳ ವ್ಯವಕಲನ. 2a plus 3b ಅನ್ನು 7a plus 5b ಇಂದ ಕಳೆಯಿರಿ. ಇಲ್ಲಿ 7a plus 5b ಇಂದ ಇದರಿಂದ ಕಳೆಯಲಿ ಅಂದ್ರೆ ಫಸ್ಟ್ ಅದನ್ನ ಬರ್ಕೋಬೇಕಾಗ್ತದ. ನಂತರ ಎದರಿಂದ ಇರ್ತದಲ್ಲ ಅದನ್ನ ಯಾವಾಗಲೂ ಫಸ್ಟ್ ಬರೆದುಕೊಳ್ಬೇಕಾಗ್ತದ. ನಂತರ 2a plus 3 ಸಜಾತಿ ಪದಗಳ ಗುಂಪನ್ನು ಮಾಡ್ಕೋಬೇಕು. ನಂತರ ಚಿಹ್ನೆಗಳನ್ನ ಚೇಂಜ್ ಮಾಡೋಣ. ಅವಾಗ ಇಲ್ಲಿ ಮೈನಸ್ 3b ಆಗ್ತದ, ಮೈನಸ್ 2a ಆಗ್ತದ ಚಿಹ್ನೆಗಳು. ನಂತರ 5b ಯಲ್ಲಿ 3b ಅನ್ನ ಕಳೆದಾಗ 2b ಆಗ್ತದ. 7a ದಲ್ಲಿ 2a ಅನ್ನು ಕಳೆದಾಗ 5a ಆಗ್ತದ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಕ್ವಶನ್ 3x² minus 2y plus 3xy minus 5 ಅನ್ನ 4x² plus 3y minus 5xy plus 3ರಿಂದ ಕಳೆಯಿರಿ. ಅದರಿಂದ ಕಳೆಯಿರ್ತಲ್ಲ, ಅದನ್ನು ಮೊದಲು ಬರ್ಕೋಬೇಕಾಗ್ತದ. ಮೊದಲು ಬರ್ಕೊಳ್ಳಲಾಗಿದೆ. ನಂತರ ಎರಡನೇದ ನಂತರ ಬರ್ಕೊಳ್ಳೋಣ, ಸಜಾತಿ ಪದಗಳ ಸೈಡ್ ಬರ್ಕೊಳ್ಳೋಣ. ನಂತರ ಚಿಹ್ನೆಗಳು ಮೈನಸ್ ಇದ್ದಲ್ಲಿ ಪ್ಲಸ್ ಆಗ್ತದ, ಪ್ಲಸ್ ಇದ್ದಲ್ಲಿ ಮೈನಸ್ ಆಗ್ತದ, ಮೈನಸ್ ಇದ್ದಲ್ಲಿ ಪ್ಲಸ್ ಆಗ್ತದ, ಪ್ಲಸ್ ಇದ್ದಲ್ಲಿ ಮೈನಸ್ ಆಗ್ತದ. ನಂತರ 5 ಪ್ಲಸ್ ಇರ್ತದ, 5ರಲ್ಲಿ 3 ಕೂಡಿಸಿದಾಗ 8, 5 ಮೈನಸ್ 5 ವೈದಲ್ಲಿ ಮೈನಸ್ 3xy ಅಂದಾಗ ಕೂಡಿಸ್ಬೇಕು. ಮೈನಸ್ 5 ಮೈನಸ್ 3 ಅಂದಾಗ ಮೈನಸ್ 8xy ಆಗ್ತದ. 3 ವಾಯದಲ್ಲಿ ಪ್ಲಸ್ 2 ಮಾಡಿದಾಗ 5y ಆಗ್ತದ. ನಂತರ 4x ಸ್ಕ್ವೇರ್ದಲ್ಲಿ 3x ಕಳೆದಾಗ x square ಬರ್ತದ.
ನೆಕ್ಸ್ಟ್ ಬೀಜೋಕ್ತಿಗಳ ಗುಣಾಕಾರ. ಏಕಪದೋಕ್ತಿಯಿಂದ ಏಕಪದೋಕ್ತಿಯನ್ನ ಗುಣಿಸುವುದು. 2 ಇಂಟು ಎಕ್ಸ್ 2x. ಉದಾಹರಣೆಗೆ ನೋಡಿದಾಗ -5 ಇಂಟು ವೈ -5y, X into 3 3x ಆಗ್ತದ. ಅದೇ ರೀತಿಯಾಗಿ ಇವುಗಳನ್ನು ಕೊಡ್ಸೋಣ. ಏನಾಗ್ತದ ನೋಡಿ, 6 ಇಂಟು ಎಕ್ಸ್ 6x, -2 into Y -2y, X into 4 4x, 9 into P 9p, 3 into X square 3x square, -3 into Y square -3y square ಆಗ್ತದ. ಮಾದರಿ ಲೆಕ್ಕಗಳನ್ನ ಗಮನಿಸಿ, ಇದರಂತೆ ಉಳಿದ ಲೆಕ್ಕಗಳನ್ನ ನೀವೇ ಮಾಡಿ. ಇಲ್ಲಿ 3x into 2y, ಈಗ 3x 7y ಎಲ್ಲ ಸಪ್ರೇಟ್ ತಗೊಂಡ ನಂತರ ಅಂಕಿಗಳನ್ನು ಗುಣಾಕಾರ ಮಾಡೋಣ. 3 7 21, ಎಕ್ಸ್ ಇಂಟು ಎಕ್ಸ್ ವೈ, ಅವಾಗ 21xy ಆಗ್ತದ. ಅದೇ ರೀತಿಯಾಗಿ 2x minus 3y Y ಎಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ. ನಂತರ ಅಂಕಿಗಳನ್ನು ಒಂದು ಸೈಡ್ ಮಾಡ್ಕೊಳ್ಳೋಣ. 2 ಇಂಟು ಮೈನಸ್ 3 ಎಕ್ಸ್ ಇಂಟು ವೈ, ಅವಾಗ ಮೈನಸ್ 6xy ಆಗ್ತದೆ. 2 3 6xy. ಇದೇ ರೀತಿಯಾಗಿ ಉಳಿದನ್ನ ಮಾದರಿಗಳನ್ನು ಬಿಡಿಸ್ಬೇಕಾಗ್ತದೆ. ಅದರಲ್ಲಿ ಬಿಡಿಸ್ಕೋತಾ ಹೋಗೋಣ. ಫಸ್ಟ್ ಬರ್ತಕ್ಕಂಥದ್ದನ್ನ ನೋಡೋಣ. ಈಗ 4 ಬೇರೆ, ಆಮೇಲೆ ಎಕ್ಸ್ ಬೇರೆ, 2 ಬೇರೆ, ವೈ ಬೇರೆ. ನಂತರ 4 2 8, 8xy ಆಗ್ತದ. ನಂತರ 5 ಬೇರೆ, ಮೈನಸ್ 2 ಬೇರೆ, 5 ಇಂಟು ಮೈನಸ್ 2 ಇಂಟು ಎಮ್ ಇಂಟು ಎನ್, ಆಗ ಮೈನಸ್ 10 mn ಆಗ್ತದ. ನಂತರ 3 ಮೈನಸ್ 3 ಮೈನಸ್ 3 9, P square into P P cube ಆಗ್ತದ. ನಂತರ ಕೊನೆಯದಾಗಿರ್ತಕ್ಕಂಥದ್ದು 2 3 6 ಎ ಕ್ಯೂಬ್ ಆಗ್ತದ. ನಂತರ ಮಾದರಿ ಲೆಕ್ಕಗಳನ್ನು ಗಮನಿಸಿ, ಇದರಲ್ಲಿ ಇದರಂತೆ ಉಳಿದ ಲೆಕ್ಕಗಳನ್ನು ನೀವೇ ಮಾಡಿ. ಇಲ್ಲಿ ಮಾದರಿ ಲೆಕ್ಕ ಕೊಡಲಾಗಿದೆ. 2x into 5y minus 3z. ಅವಾಗ ಸಂಖ್ಯೆಗಳನ್ನು ಒಂದು ಬೀಜೋಕ್ತಿಗಳನ್ನು ಒಂದು ಗುಣಾಕಾರ ಮಾಡಿದಾಗ 30xyz ಆಗ್ತದ. ಆಗ 3x into minus 2x into 2x ಮಾಡಿದಾಗ 2 3 6, 6 3 18, 6 2 12, ಮೈನಸ್ 12 ಆಗ್ತದ. ಅವಾಗ ಎಕ್ಸ್ ಎಕ್ಸ್ ಗುಣಾಕಾರ ಎಕ್ಸ್ ಕ್ಯೂಬ್ ಆಗ್ತದ. ಇದರಂತೆ ಉಳಿದ ಲೆಕ್ಕಗಳನ್ನ ಬಿಡಿಸೋಣ. ಬಿಡಿಸಿದಾಗ ಏನು ಬರ್ತದ ನೋಡಿದಾಗ ಇವಾಗ A into A B into B square ಮಾಡಿದಾಗ A into A A square, B into B square, ಬಿದ ಘಾತ ಮೂರು ಆಗ್ತದ, ಬಿದ ಘಾತ ಮೂರು. Next X Y X Y X Y, X into X into X X cube, Y into Y into Y Y cube, X cube Y cube. ನಂತರ ಎರಡು ನಾಲ್ಕು ಎಂಟು, ಎಂಟಲ್ಲಿ ಐದು ನಾಲ್ಕು 20, 24 22 40, ಎಕ್ಸ್ ಸ್ಕ್ವೇರ್ ವೈ ಕ್ಯೂಬ್. ಈ ರೀತಿ ಉಳಿದ ಲೆಕ್ಕಗಳನ್ನು ವಿದ್ಯಾರ್ಥಿಗಳು ಬಿಡಿಸಿಕೊಳ್ಳಬೇಕಾಗ್ತದೆ. ಉದ್ದ 6 ಎಕ್ಸ್ ಸ್ಕ್ವೇರ್, ಅಗಲ 5 ವೈ ಸ್ಕ್ವೇರ್ ಇರುವ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಆಯತದ ವಿಸ್ತೀರ್ಣ ಕಂಡುಹಿಡಿದ್ರೆ ಉದ್ದ ಇಂಟು ಅಗಲ. ಅವಾಗ ಎರಡನ್ನ ಗುಣಾಕಾರ ಮಾಡಬೇಕಾಗ್ತದೆ. ಗುಣಾಕಾರ ಮಾಡಿದಾಗ ಏನಾಗ್ತದೆ ಅಂದ್ರೆ ಆಯತದ ಉದ್ದ ಇಂಟು ಅಗಲ 6 ಎಕ್ಸ್ ಸ್ಕ್ವೇರ್ ಇಂಟು 5 ವೈ ಸ್ಕ್ವೇರ್, ಐದು ಆರ್ಲೆ 30 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಆಗ್ತದೆ. ನಂತರ ಆಯತ ಉದ್ದ ಅಗಲ ಎತ್ತರಗಳನ್ನ ಆಯತಗಣದ ಗಾತ್ರವನ್ನು ಕಂಡುಹಿಡಿಬೇಕು. ಅವಾಗ 3 ಎಕ್ಸ್ ವೈ ಮೂರನ್ನ ಗುಣಾಕಾರ ಮಾಡೋಣ. ಅವಾಗ ಮೂರನ್ನು ಗುಣಾಕಾರ ಮಾಡಿದಾಗ ಏನ್ ಬರ್ತದ ಅಂದ್ರ, ಈಗ ಮೂರನ್ನು ಗುಣಾಕಾರ ಮಾಡಿದಾಗ 3 X Y into 7 X square Y into 4 X square Y. ಆಗ ಏಳು ಮೂರ್ಲೆ 21, 21 ನಾಲ್ಕಲೆ 21 ಇಂಟು ನಾಲ್ಕು, ನಾಲ್ಕೆರಡ್ಲೆ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, 84 ಆಗ್ತದೆ. X into X square into X square X ಘಾತ 5 ಆಗ್ತದೆ. Y into Y into Y ಅವಾಗ ವೈ ಕ್ಯೂಬ್ ಆಗ್ತದೆ. ಇನ್ನು ತ್ರಿಪದೋಕ್ತಿಯಿಂದ ಏಕಪದೋಕ್ತಿಗಳನ್ನ ಗುಣಿಸುವುದು. ಮಾದರಿ ಲೆಕ್ಕವನ್ನು ನೋಡಿದಾಗ ಗೊತ್ತಾಗ್ತದೆ. ಎ ಅನ್ನ A plus B plus C plus D ಗೆ ಗುಣಾಕಾರ ಮಾಡಿದ್ದಾರೆ. ಅವಾಗ ಗುಣಾಕಾರ ಮಾಡ್ಬೇಕಾದ್ರೆ ಇಲ್ಲಿ ನೋಡ್ರಿ ಒಂದು ನಿಯಮ ಅನ್ವಯ ಆಗ್ತದೆ. ಎ ಅನ್ನ ಬಿ ಜೊತೆ ಗುಣಾಕಾರ ಮಾಡಿದಾಗ ಎ ಬಿ ಆಗ್ತದೆ. ಎ ಅನ್ನ ಸಿ ಜೊತೆ ಗುಣಾಕಾರ ಮಾಡಿದಾಗ ಎ ಸಿ ಆಗ್ತದೆ. ಎ ಅನ್ನ ಡಿ ಜೊತೆ ಗುಣಾಕಾರ ಎ ಡಿ ಆಗ್ತದೆ. ಈ ರೀತಿ A B into A B, A B plus A C plus A D ಆಗ್ತದೆ. ಅದೇ ರೀತಿಯಾಗಿ ಮಾದರಿ ಲೆಕ್ಕಗಳನ್ನ ಇಲ್ಲಿ ಕೊಡಲು ಬಿಡಿಸಿರ್ತಕ್ಕಂಥ ಲೆಕ್ಕವನ್ನು ಕೊಡಲಾಗಿದೆ. ಇನ್ನು ಇಲ್ಲೊಂದು ಬಿಡಿಸೋಣ. ಅವಾಗ M into X M X, M into Y M Y plus M into Z M Z ಆಗ್ತದೆ. ನಂತರ 3 Y into Z 3 Y Z ಮೈನಸ್ ಮೂರೆರಡಲೆ ಆರು y into y y square minus ಮೂರು ವೈ ಜೆಡ್ ವೈ ಎಕ್ಸ್ ಆಗ್ತದೆ, ಮೂರು ವೈ ಎಕ್ಸ್. ದ್ವಿಪದೋಕ್ತಿಯನ್ನ ದ್ವಿಪದೋಕ್ತಿಯಿಂದ ಗುಣಿಸುವುದು. ಇಲ್ಲಿ ಮಾದರಿ ಲೆಕ್ಕ ಕೊಡಲಾಗಿದೆ. ಈ ಎ ಪ್ಲಸ್ ಬಿ ಯನ್ನ ಎ ಪ್ಲಸ್ ಬಿ ಇಂದ ಗುಣಿಸಿ. ಇವಾಗ ಎ ಪ್ಲಸ್ ಬಿ ಯನ್ನ ಎ ಪ್ಲಸ್ ಬಿ ಇಂದ ಗುಣಿಸಿದಾಗ ಏನಾಗ್ತದೆ? ಇಲ್ಲಿ ಎ ಪ್ಲಸ್ ಬಿ ಅನ್ನ ಎ ಪ್ಲಸ್ ಬಿ ಅನ್ನು ಗುಣಿಸಿದಾಗ ಎ ಪ್ಲಸ್ ಬಿ ಅದ, ಎ ಮತ್ತು ಬಿ ಅನ್ನ ಎ ಅನ್ನ ಎ ಪ್ಲಸ್ ಬಿ ಗೆ ಗುಣಾಕಾರ ಮಾಡೋಣ, ಬಿ ಅನ್ನ ಮತ್ತೆ ಎ ಪ್ಲಸ್ ಬಿ ಗೆ ಗುಣಾಕಾರ ಮಾಡುವಾಗ A into bracket A plus B, B ಅನ್ನ ಎ ಪ್ಲಸ್ ಬಿ ಗುಣಾಕಾರ ಮಾಡಿದಾಗ plus B into bracket A plus B. ಅವಾಗ A into A, A into B, B into A, B into B. ಅವಾಗ A square A into A, A square A B plus B B ಎಂದಾಗ ಟು ಎ ಬಿ ಆಗ್ತದೆ, ಪ್ಲಸ್ ಬಿ ಸ್ಕ್ವೇರ್ ಆಗ್ತದೆ. ಅಂದ್ರೆ ಇಲ್ಲಿ ಒಂದು ಮಾದರಿ ಲೆಕ್ಕವನ್ನು ಬಿಡಿಸೋಣ. ಬಿಡಿಸಿದಾಗ ಏನಾಗ್ತದೆ? ಎಕ್ಸ್ ಅನ್ನ ಏನ್ ಮಾಡ್ಬೇಕಂದ್ರ ಎಕ್ಸ್ ಪ್ಲಸ್ ತ್ರೀ ಜೊತೆಗೆ ಗುಣಾಕಾರ ಮಾಡಬೇಕು. ನಂತರ ಎರಡನ್ನ ಎಕ್ಸ್ ಪ್ಲಸ್ ತ್ರೀ ಜೊತೆಗೆ ಗುಣಾಕಾರ ಮಾಡಬೇಕು. ಆಗ x into x x square, ಮೂರು ಇಂಟು ಎಕ್ಸ್ ಮೂರು ಎಕ್ಸ್, ಎರಡು ಇಂಟು ಎಕ್ಸ್ ಎರಡು ಎಕ್ಸ್, ಎರಡು ಮೂರಲೆ ಆರು. ಆಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್, ಮೂರೆರಡ್ಲೆ ಆರು ಎಕ್ಸ್ ಪ್ಲಸ್ ಆರು ಆಗ್ತದೆ. ಇನ್ನು ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಎಕ್ಸ್ ಅನ್ನ ಎಕ್ಸ್ ಮೈನಸ್ ವೈ ಜೊತೆಗೆ, ವೈ ಅನ್ನ ಎಕ್ಸ್ ಮೈನಸ್ ವೈ ಜೊತೆಗೆ ಗುಣಾಕಾರ ಮಾಡೋಣ. ಅವಾಗ x x minus y plus y x minus y. ಅವಾಗ x into x x square, x into minus y minus x y plus y into x plus x y minus y square ಆಗ್ತದೆ. ಇವೆರಡು ಕ್ಯಾನ್ಸಲ್ ಆಗಿ x square minus y square ಬರ್ತದೆ. ಅಂದ್ರೆ a plus b a minus b ಆದಾಗ a square minus b square ಆಗ್ತದೆ. ಇನ್ನು ತ್ರಿಪದೋಕ್ತಿಯಿಂದ ದ್ವಿಪದೋಕ್ತಿಯನ್ನ ಗುಣಿಸುವುದು. ಇದು ಮೊದಲ ಲೆಕ್ಕ ನೋಡಿದಾಗ ಗೊತ್ತಾಗ್ತದೆ. ಎಕ್ಸ್ ಪ್ಲಸ್ ವೈ ಅನ್ನ ಎರಡು ಎಕ್ಸ್ ಪ್ಲಸ್ ವೈ ಪ್ಲಸ್ ಜೆಡ್ ನಿಂದ ಗುಣಿಸಲಾಗಿದೆ. ಇಲ್ಲಿ ಗುಣಿಸಲಾಗಿದೆ ನೋಡ್ರಿ, ಎಕ್ಸ್ ಅನ್ನ ಇಡೀ ಬ್ರಾಕೆಟ್ ಜೊತೆ ಗುಣಿಸಬೇಕು, ವೈ ಅನ್ನ ಮತ್ತೆ ಬ್ರಾಕೆಟ್ ಜೊತೆ ಗುಣಿಸಬೇಕು. ಆಗ x into bracket two x plus y plus z plus y into bracket two x plus y plus z ಆಗ್ತದೆ. ಇವಾಗ ಗುಣಿಸಿದಾಗ ಏನಾಗ್ತದೆ? ಎರಡು ಇಂಟು ಎಕ್ಸ್, ಎರಡು into y, x into y, x into z, y into two x, y into y, y into z. ಆಗ two into x two x square, x y, x y ಮತ್ತು ಟು ಎಕ್ಸ್ ವೈ ಕೂಡಿಸಿದಾಗ ತ್ರೀ ಎಕ್ಸ್ ವೈ ಆಗ್ತದೆ. ಇನ್ನು ಎಕ್ಸ್ ಜೆಡ್ ಎಕ್ಸ್ ಜೆಡ್ ಹಂಗೆ ಬರ್ತದೆ. ಇನ್ನು y into y, y square y z ಬರ್ತದೆ.
ಅಂದ್ರೆ ಇಲ್ಲೊಂದು ಗುಣಾಕಾರ ಮಾಡೋಣ ನೋಡಿ. ಎ ಅನ್ನು a plus b plus c ಜೊತೆಗೆ ಪ್ಲಸ್ ಬಿ ಅನ್ನ ಮತ್ತೆ a plus b plus c ಜೊತೆಗೆ ಗುಣಾಕಾರ ಮಾಡಬೇಕು. ಆವಾಗ a into a a square ಆಗ್ತದೆ, ಪ್ಲಸ್ ಎ ಬಿ ಆಗ್ತದೆ, ಪ್ಲಸ್ ಎ ಸಿ ಆಗ್ತದೆ, plus a b into a a b ಆಗ್ತದೆ, b into b square plus b c ಆಗ್ತದೆ. ನಂತರ a square a b a b ಕೂಡಿಸಿದಾಗ 2ab, ಆಮೇಲೆ plus b square a c plus b c. Next ಬರ್ತಕ್ಕಂಥದ್ದು ಎಕ್ಸ್ ಅನ್ನ ಎಕ್ಸ್ ಇದ್ದದ್ದು ಬ್ರಾಕೆಟ್ ಜೊತೆಗೆ 2 ಅನ್ನ ಮತ್ತು ಬ್ರಾಕೆಟ್ ಜೊತೆಗೆ ಗುಣಾಕಾರ ಮಾಡಬೇಕು. ಆವಾಗ x into bracket x plus y plus z plus 2 into bracket x plus y plus z. ಆಗ x into x x square plus x y plus x z, 2 into x 2x 2y 2z. ನಂತರ ಎಕ್ಸ್ ಸ್ಕ್ವೇರ್ ಹಂಗೆ ಬರ್ತದೆ, ಎಕ್ಸ್ ಸ್ಕ್ವೇರ್ ಹಾಗೆ ಬರ್ತದೆ, ಎಕ್ಸ್ ವೈ ಮತ್ತೊಂದು ಎಕ್ಸ್ ವೈ ಇಲ್ಲ, ಎಕ್ಸ್ ವೈ ಎಕ್ಸ್ ವೈ ಇಲ್ಲ, ಹಾಗೆ ಬರ್ತದೆ. ನಂತರ ಎಕ್ಸ್ ಜೆಡ್ ಎಕ್ಸ್ ಜೆಡ್ ಇಲ್ಲ, 2x 2x ಇಲ್ಲ. ಇದೇ ಉತ್ತರ, ಇದೇ ಫೈನಲ್ ಉತ್ತರ ಆಗ್ತದೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಘಟಕಕ್ಕೆ ಸಂಬಂಧಿಸಿದಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳು ಏನಾದ್ರು ಡೌಟ್ಸ್ ಇದ್ರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine.